ಯಾರಿಗ್ ಸಂಬಂಧಿಕರಿ ಆಕಿ? ಯಾರಿಗೆ ಎಲ್ಲಾರು ಅಕ್ಕಂಗ್ಯಾರಕಿ. ಆ ಹಡಿಸಿ ಮಕ್ಕಳಿಗೆ ತಮ್ಮ ಮನ್ಯಾಗಿನವ್ರು ಯಾರು ಸಿಗ್ಲಿಲ್ಲ. ರಂಡಿ ಮಕ್ಳು ತಮ್ಮ ಮನ್ಯಾಗಿನ ಹೆಣ್ಮಕ್ಳಿಗೆ ಬುರ್ಕ ಹಾಕಿ ಜಳಗಾಡ್ತಾರಲ್ಲ, ನಮ್ಮ ಅಕ್ಕನ ಬೇಕಾಗಿದ್ದ ಇವ್ರಿಗೆ. ನಮ್ಗಾಗಿ ಯಾರಾಗಿಲ್ಲ ಅಂತಲ್ಲ, ಇಲ್ಲಿ ಬಂದವ್ರಿ ಪ್ರತಿಯೊಬ್ರಿಗೂ ಆಕಿ ಅಕ್ಕನ, ತಂಗಿನ, ಮಗಳನ್ನ ಆಕಿ ಎಲ್ಲ. ಅವನ ಅದಲ್ಲ, ಅವನ ಅವ್ನು ಒಯ್ದೇನ್ ಒಳಗ್ ಬ್ಯಾಳೆ ಹಚ್ತಾರಲ್ಲ, ಅವ್ನ್ ನಮ್ ಕೈಯಾಗ ಕೊಡಂದ್ರೆ ಅವ್ನ ಹಿಂಗ ಆಡ್ಬೇಕು. ನಾವೆಲ್ಲ ನಡಿಸಾಗಿದ್ದೀವಿ. ಹಿಂದೂ ಹುಡುಗ್ಯಾರ ಬೇಕು ಇವ್ರಿಗೆ, ಬ್ಯಾರೆ ತಮ್ಮ ಮನ್ಯಾಗಿನವ್ರು ಯಾರಿಲ್ಲ. ಕರೆ ಅಂದ್ರ ಅಕ್ಕಿ ನೋಡಕಿನ್ ಮೊದ್ಲು ಅವನ ಮಣ್ಣು ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು. ಹಾ, ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ.
ಪ್ರೀತಿ ಮಾಡಕ್ಕೆ.
ಆಕಸ್ಮಿಕ ಏನ್ರಿ, ಬ್ಯಾರೆದವ್ರು ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್? ಅಡ್ಸಿ ಮಗ ಬುರ್ಕ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ಅವ್ರ ಅವ್ವ ಹಾಕದ, ಅವ್ನ ಹಾಕೊಂಡ್ ಬಂದ್ ನಿಂದಿರನೆ. ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟೇ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೊಕ್ಕನ ಹಾಕಿನ ಮದ್ವೆ ಹಾಕಿನ ಅಂತ ಹೇಳಿ ನೋಡು. ನಾವಂಗ ದಮ್ ಬೇಕಲ್ರಿ. ಅದ ಅವ್ರು ಹುಟ್ಟಿರ್ತಾರಲ್ಲ, ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದು.
ಸ್ನೇಹಿತರೆ, ಮೊನ್ನೆ ತಾನೇ ನಡೆದ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದ ಘಟನೆ ನಿಮಗೆ ಗೊತ್ತೇ ಇದೆ. ಆ ಘಟನೆಗೆ ಸಂಬಂಧಪಟ್ಟ ಆರೋಪಿಯನ್ನು ಸುಮ್ಮನೆ ಬಿಡಬಾರ್ದು. ಅದು ನಮ್ಮ ಮನೆಯ ಹೆಣ್ಣುಮಗಳಾಗಲಿ ಅಥವಾ ನಿಮ್ಮ ಮನೆಯ ಹೆಣ್ಣುಮಗಳಾಗಲಿ, ಸಹೋದರಿ ನೇಹಾ ಅವರಿಗೆ ಆದ ಸ್ಥಿತಿ ಮತ್ತಾರಿಗೂ ಬರಬಾರದು. ಇದಕ್ಕೆ ಸ್ಥಿತಿಯಲ್ಲಿ ನ್ಯಾಯ ಕೊಡಿಸಲೇಬೇಕು.